ಶ್ರೀ ಗುರುಭ್ಯೋ ನಮಃ. ಓಂ ವ್ಯಾಸಾಯ ವಿಷ್ಣು ರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಇನ್ನೂರ ಎಪ್ಪತ್ನಾಲ್ಕನೆಯ ಭಾಗ. ಯಮಗಳ ವಿಧದ ನಂತರ ನಿಯಮಗಳನ್ನು ನಾರದರು ಅರ್ಜುನನಿಗೆ ಹೇಳುತ್ತಾ, ನಿಯಮಗಳಲ್ಲಿ ಶೌಚ, ಸಂತೋಷ, ತಪಸ್ಸು, ಜಪ, ಗುರುಭಕ್ತಿ ಎಂದು ಐದು ವಿಧಗಳಿವೆ. ಶೌಚದಲ್ಲಿ ಬಾಹ್ಯ, ಅಂತರಂಗ ಎಂಬ ಎರಡು ಭೇದಗಳಿವೆ. ಮಣ್ಣು, ನೀರು ಮುಂತಾದವುಗಳಿಂದ ಬಾಹ್ಯ ಶುದ್ಧಿಯಾಗುವುದು. ಮನಸ್ಸನ್ನು ನಿಷ್ಕಲ್ಮಶವಾಗಿಟ್ಟುಕೊಂಡಿರುವುದು ಅಂತರಂಗದ ಶುದ್ಧಿ. ನ್ಯಾಯ ಮಾರ್ಗದಿಂದ ಲಭಿಸಿದ ವೃತ್ತಿಯಿಂದ, ಭಿಕ್ಷೆಯಿಂದ, ಪಾಠ ಪ್ರವಚನಗಳಿಂದ ಸಿಗುವ ತೃಪ್ತಿಯೇ ಸಂತೋಷ. ಚಾಂದ್ರಾಯಣ ಮೊದಲಾದ ವ್ರತ ತಪಸ್ಸಿನಲ್ಲಿ ಮಿತಾಹಾರ ಸೇವಿಸಿ ಮಾಡುವುದೇ ತಪಸ್ಸು. ವೇದಗಳ ಪುರಶ್ಚರಣೆ, ಅಧ್ಯಯನ, ಅಧ್ಯಾಪನ ಇವು ಜಪ. ಪರಮೇಶ್ವರನಲ್ಲಿ ಜ್ಞಾನಿಗಳಲ್ಲಿಯೂ ಕಲಿಸಿದ ಗುರುವಿನಲ್ಲಿ ಇಡುವ ಭಕ್ತಿಯೇ ಗುರುಭಕ್ತಿ. ಹೀಗೆ ಯಮ ನಿಯಮಗಳನ್ನು ಸಾಧಿಸಿದ ನಂತರ ಪ್ರಾಣಾಯಾಮಕ್ಕೆ ಮನಸ್ಸನ್ನು ಸಜ್ಜುಗೊಳಿಸಿಕೊಳ್ಳಬೇಕು. ಮೊದಲು ಮನಸ್ಸನ್ನು ಸಜ್ಜುಗೊಳ ಸಜ್ಜುಗೊಳಿಸದೆ ಯೋಗ ಸಾಧಕನು ಪ್ರಾಣಾಯಾಮವನ್ನು ಮಾಡಲೇಬಾರದು. ಅಶುಚಿಯಾದ ದೇಹದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ವಾಯುಗಳ ಉದ್ರೇಕ ಉಂಟಾಗಿ ಜಡತ್ವಾದಿ ಮಾನಸಿಕ ಕಿರುಕುಳದಿಂದ ಪೀಡಿತನಾಗುವ ಸಂಭವ ಇರುತ್ತದೆ. ಆದುದರಿಂದ ಮೊದಲು ದೇಹವನ್ನು ಶುದ್ಧಗೊಳಿಸಿಕೊಂಡೇ ಮಾಡಬೇಕು. ಪ್ರಾಣ ಅಪಾನ ವಾಯುಗಳ ನಿರೋಧಕ್ಕೆ ಪ್ರಾಣಾಯಾಮವೆಂದು ಹೆಸರು. ಇದನ್ನು ಲಘು, ಮಧ್ಯಮ, ಉತ್ತಮ ಎಂದು ಮೂರು ವಿಧಗಳಲ್ಲಿ ಹೇಳಿದ್ದಾರೆ. ಹನ್ನೆರಡು ಮಾತ್ರೆಗಳ ಕಾಲ ಮಾಡುವ ಪ್ರಾಣಾಯಾಮವು ಲಘು, ಇಪ್ಪತ್ನಾಲ್ಕು ಮಾತ್ರೆಗಳ ಕಾಲದ್ದು ಮಧ್ಯಮ, ಮೂವತ್ತಾರು ಮಾತ್ರೆಗಳ ಕಾಲದ ಪ್ರಾಣಾಯಾಮವನ್ನು ಉತ್ತಮ ಎಂದು ಕರೆದಿದ್ದಾರೆ. ಮಾತ್ರಾ ಕಾಲ ಎಂದರೆ ಒಂದು ಬಾರಿ ಕಣ್ಣು ಮುಚ್ಚಿ ತೆರೆಯುವಷ್ಟು ಕಾಲ. ಪ್ರಾಣಾಯಾಮದಲ್ಲಿ ಉಸಿರನ್ನು ಹಿಡಿದಿಟ್ಟುಕೊಳ್ಳುವುದು ಅಂದರೆ ಕುಂಭಕ, ನಿಧಾನವಾಗಿ ಹೊರಬಿಡುವುದು ಅಂದರೆ ರೇಚಕ, ಉಸಿರನ್ನು ಒಳಗೆ ತೆಗೆದುಕೊಳ್ಳುವುದು ಪೂರಕ. ಇದನ್ನು ಪೂರಕ, ಕುಂಭಕ, ರೇಚಕ ಎಂದು ಹೇಳುವರು. ಪದ್ಮಾಸನವನ್ನು ಹಾಕಿ ಸ್ಥಿರವಾಗಿ ಬೆನ್ನು ನೇರ ಇರುವಂತೆ ಕುಳಿತುಕೊಂಡು ಉಸಿರು ಒಳಗೆ ತೆಗೆದುಕೊಳ್ಳುವುದು ಪೂರಕ, ಉಸಿರನ್ನು ಒಳಗೆ ತೆಗೆದಿಟ್ಟುಕೊಳ್ಳುವುದು ಕುಂಭಕ, ನಂತರ ಉಸಿರನ್ನು ನಿಧಾನವಾಗಿ ಹೊರಬಿಡುವುದು ರೇಚಕ. ಇದನ್ನು ಅಭ್ಯಾಸ ಮಾಡಿಕೊಳ್ಳಬೇಕಾಗುತ್ತದೆ. ಪ್ರಾಣಾಯಾಮದಿಂದ ಇಂದ್ರಿಯ ಜನ್ಯವಾದ ದೋಷಗಳು ನಾಶವಾಗುವವು. ಕ್ರಮೇಣ ರೇಚಕ, ಪೂರಕ, ಕುಂಭಕಗಳ ಕಾಲವನ್ನು ಹೆಚ್ಚಿಸುತ್ತಾ ಹೋಗಬೇಕು. ಉಸಿರೇ ಆಡದೆ ಬಹಳ ಹೊತ್ತು ಇರುವಷ್ಟು ಸಾಧನೆಯಾದ ನಂತರ ಸಮಾಧಿ ಸ್ಥಿತಿ ತಲುಪಲು ಸಾಧ್ಯವಾಗುವುದು. ಪ್ರಾಣಾಯಾಮವನ್ನು ಸಾಧಿಸಿದವನಿಗೆ ಸೌಮ್ಯ ಭಾವ, ಶಾಂತ ಸ್ಥಿತಿ, ಕೋಪರಹಿತನಾಗಿರಲು ಸಾಧ್ಯವಾಗುತ್ತದೆ. ಯೋಗಿಯಾದವನು ಪ್ರಾಣಾಯಾಮವನ್ನು ಯಾವಾಗಲೂ ಅಭ್ಯಾಸ ಮಾಡುತ್ತಿರಬೇಕು. ಬಂಧುಗಳೇ, ಇದರ ಮುಂದಿನ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ನಮಸ್ಕಾರ.